ಪೂಜೆ ಇಟ್ಕೊಳ್ತೀವಿ ಅಂತ ಹೇಳಿದ್ರು. ಮೊದಲನೇದಾಗಿ ನಾನು ಕ್ಷಮೆ ಯಾಚನೆ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ತಡವಾಗಿ ಬಂದಿದ್ದೀವಿ, ಇನ್ನು ಮುಂದೆ ಹಂಗಾಗಲ್ಲ. ವಿಚಾರ ಎಲ್ಲರಿಗೂ ಗೊತ್ತಿರೋದೆ. ಲೋಕಸಭೆ ಚುನಾವಣೆ ಆಗಲಿ ಯಾವುದೇ ಚುನಾವಣೆ ಬಂದರೂ ಮೋದಿಯವರ ಅಸ್ತ್ರ ಏನಪ್ಪ ಅಂದರೆ ಹಿಂದೂ ಮುಸ್ಲಿಮ್ಸ್ ಯಾವುದೋ ಒಂದು ಗಲಾಟೆ ಇಕ್ಕೋದು, ಇಲ್ಲ ಅಂದರೆ ಸೈನಿಕರನ್ನ ಇವರೇ ಯಾವುದೋ ಒಂದು ಕಿತಾಪತಿ ಮಾಡೋದು, ಏನೋ ಒಂದು ಹೇಳೋದು. ಕಾಂಗ್ರೆಸ್ ಸರ್ಕಾರ ಬಂದರೆ ದೇಶ ಹಾಳಾಗ್ಬಿಡುತ್ತೆ ಅಂತ ಹೇಳೋದು. ಎಪ್ಪತ್ತು ವರ್ಷದಿಂದ ಹಾಳಾಗಿದೆಯಾ, ಚೆನ್ನಾಗಿ ನಡ್ಕೊಂಡು ಬಂದಿದ್ದೀವಿ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಮೋದಿ ಬಂದ ಮೇಲೆ ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಎಲ್ಲ ನಾವು ಯೋಚನೆ ಮಾಡಬೇಕು. ಯುವಕರಿದ್ದಾರೆ. ಇವತ್ತಿನ ದಿನ ನಿನ್ನೆ ಯಾರೋ ಒಬ್ಬ ಹುಡುಗ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಬಂದಿದೆ, ಏನೋ ಸೆಕೆಂಡ್ ಪಿ ಯು ಸಿಯಲ್ಲಿ. ಆ ಹುಡುಗ ಹೇಳ್ತಾ ಇದ್ದಾನೆ, ನಮ್ಮ ತಾಯಿಗೆ ಎರಡೆರಡು ಸಾವಿರ ಬಂದಿದ್ದು ಲಾಸ್ಟ್ ಮೂಮೆಂಟ್ ನಮ್ಗೆ ಬಹಳ ಅನುಕೂಲ ಆಯಿತು ಅಂತ. ಅದೇ ರೀತಿ ಎಲ್ಲ ಬಡವ್ರಿಗೆ ಇವಾಗ ಗಾರ್ಮೆಂಟ್ಸ್ಗೆ ಹೋಗೋರಿಂದ ಹಿಡಿದು ಮುಲಬಾಗ್ಲಿಂದ ಎಷ್ಟೋ ಜನ ಕೂಲಿಗೆ ಹೋಗೋರು ಬಸ್ಸಲ್ಲಿ ಮುಲಬಾಗ್ಲು ಬಂದು ಫ್ರೀಯಾಗಿ ಮತ್ತೆ ಅದೇ ಬಸ್ ಕಾದ್ಕೊಂಡು ಹೋಗಿ ಜೀವನ ನಡೆಸ್ತಾ ಇದ್ದಾರೆ. ಯಾರು ಸೋಂಬೇರಿಗಳಾಗ್ತಾ ಇಲ್ಲ. ಅವ್ರು ಹೇಳೋದೇನಪ್ಪಾ ಅಂದ್ರೆ ಬಿಟ್ಟಿ ಭಾಗ್ಯಗಳು, ಬಿಟ್ಟಿ ಭಾಗ್ಯಗಳು ನೀವು ಕೊಡಿ, ನಿಮ್ ಕೈಯಲ್ಲಿ ಆಗ್ತಾ ಇಲ್ವಾ? ನಿಮ್ ಕೈಯಲ್ಲಿ ಕೊಡಕ್ಕಾಗ್ತಾ ಇಲ್ಲ. ನಿಮ್ದೇನ್ ಅಸ್ತ್ರ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಕ್ರಿಯೇಟ್ ಮಾಡೋದು, ಇಲ್ಲ ಯಾವುದೋ ಒಂದು ತಂದಿಕ್ಕೋದು, ನಮ್ ನಮ್ಮಲ್ಲಿ ಜಗಳಗಳಿಕ್ಕೋದು, ಓಟ್ ಹಾಕ್ಸ್ಕೊಳ್ಳೋದು. ದೇಶ ಡೆವಲಪ್ಮೆಂಟ್ ಆಗಕ್ಕೆ ಬಿಜೆಪಿ ಅವ್ರ ಹತ್ರ ಯಾವುದೇ ಒಂದೇ ಒಂದು ರೈತರಿಗೆ ಅನುಕೂಲ ಆಗೋದು ಯಾವ್ದಾದ್ರು ಒಂದು ಮಾಡಿದಾರ? ಉದಾಹರಣೆ ಯೋಚನೆ ಮಾಡಿ. ದಯವಿಟ್ಟು ಆ ರೀತಿ ಆಗ್ಬಾರ್ದು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬರಬೇಕು, ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, ಅವಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗತ್ತೆ ಅಂತ ಹೇಳ್ತಾ, ಕುರುಬ ಜನಾಂಗಕ್ಕೆ ಎಷ್ಟು ಅನ್ಯಾಯ ಮಾಡಿದ್ದಾರೆ ಬಿಜೆಪಿ ಅವರನ್ನು ನಾವು ಹೇಳೋಷ್ಟಿಲ್ಲ. ಆ ಈಶ್ವರಪ್ಪ ಅಲ್ಲೇ ಇದ್ದು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾನೆ ಇವಾಗ, ಏನಕ್ಕಪ್ಪ ಬಿಜೆಪಿ ಹೋದ್ವಿ ಅಂತ. ಇನ್ನಿಲ್ಲಿ ನಮ್ಮವ್ರು ಜೆ ಡಿ ಎಸ್ ಮೊನ್ನೆ ಸಲ ಮತ ಹಾಕಿದ್ರು. ನಮ್ಮ ತಾಲೂಕಿನ ಪರಿಸ್ಥಿತಿ ಏನಂತ ನಮ್ಮವ್ರಿಗೆ ಇವಾಗ ಗೊತ್ತಾಗೋಗಿದೆ. ಇಬ್ಬರು ಮೂವರು ನಾಯಕರ ಹಿಂದ್ಗಡೆ ಹೋಗಿ ಬಿಜೆಪಿ ಜೆ ಡಿ ಎಸ್ ಅಂತ ಹೇಳ್ಬಿಟ್ಟು ಇವಾಗ ಏನೋ ಮತ ಯಾಚನೆ ಮಾಡಕ್ ಹೋದ್ರೆ ನಮ್ಮವರೇ ಉಗಿತಾ ಇದ್ದಾರೆ. ಬೇಡಪ್ಪ, ನೀವು ಬರೋದು ಬೇಕಾಗಿಲ್ಲ, ಕಾಂಗ್ರೆಸ್ಗೆ ಮತ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಸಲ ಬೂತ್ಗಳಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ, ಅಲ್ಲ ಇಪ್ಪತ್ತೆಂಟು ಸೀಟಲ್ಲಿ ಒಂದೂ ಕೊಟ್ಟಿಲ್ಲ. ಅದೊಂದು ಕಡೆ ಆದ್ರೆ ನಮ್ಮವ್ರು ಮೊನ್ನೆ ಇಲ್ಲಿ ಲೋಕಲ್ ಅಲ್ಲಿ ಆದಿನಾರಾಯಣ ಅವ್ರ ಕೈ ಹಿಡಿಲಿಲ್ಲ. ಅದರಲ್ಲಿ ನಮ್ಮ ನಾಯಕರಿಗೂ ಕೆಲವೊಂದು ಸ್ವಲ್ಪ ತಪ್ಪು ಇದೆ. ಅದಾಗ್ದಿರ ಈ ಸಲ ನಡ್ಕೊಳ್ತೀವಿ, ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ ಅಂತ ಹೇಳ್ತಾ, ದಯವಿಟ್ಟು ಎಲ್ರಿಗೂ ನಾನು ಇಲ್ಲಿ ಕರೆಸಿ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಡೋ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.